ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಫಿಂಗರ್ ಪ್ರಿಂಟ್ ಇನ್ಸ್ಪೆಕ್ಟರ್ ಅವರಿಂದ ಆಗಿರೋ ಒಂದು
ಅವ ಡೈಲಿ ಕರೆಕ್ಟ್ ಆಗಿ ಎಲ್ಲ.
ನಮಗೆ ಸ್ವಲ್ಪ ಒಂದು ಸಕ್ಸಸ್ನು ಸಿಕ್ಕಿದೆ. ಒಂದು ಕೇಸಲ್ಲಿ crime number eighty bar twenty four ಇದರಲ್ಲಿ ಒಂದು ಜಲನಗರದಲ್ಲಿ ಒಂದು ದಾಖಲಾಗಿರುತ್ತದೆ. ಆ ಏಯ್ಟಿ ಬಾರ್ ಟ್ವೆಂಟಿ ಫೋರ್ ಪ್ರಕರಣದಲ್ಲಿ ಪತ್ತೆ ಹಚ್ಚುವಾಗ, ಶೋಧ ಕಾರ್ಯ ನಡೆಸ್ತಿರುವಾಗ ನಮಗೇನು ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ, ಆ ಆಧಾರದ ಮೇಲೆ ನಾವು ಒಬ್ಬನನ್ನು ದಸ್ತಗಿರಿ ಮಾಡಿರ್ತೀವಿ. ಅದರಲ್ಲಿ ಅದು ಮಹಾರಾಷ್ಟ್ರದಲ್ಲಿ ಹೋಗಿ ಪುಣೆ, ಬೆಳಗಾವ್, ಸಾಂಗ್ಲಿ ಆ ಕಡೆ ಸಹ ತಿರುಗಾಡಿ ನಮ್ಮ ತಂಡ ಬಂದಿರುತ್ತದೆ. ಫೈನಲಿ ಇವನಿಗೆ ಅರೆಸ್ಟ್ ಮಾಡೋದ್ರಲ್ಲಿ ನಾವು ಯಶಸ್ವಿಯಾಗಿರ್ತೀವಿ. ಅವನು ಅಶ್ಫಾಕ್, ತಂದೆ ಸೈಪನ್ ಸಾಬ್ ಶೇಖ್, ಸಾಕಿನ ಕರೀಂನಗರ್, ತಾಲೂಕಾ ಇಂಡಿ. ಇವನಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತು ಇವನಿಂದ ಇನ್ನೂ ನಾನು ಎರಡು ಕೇಸಸ್ ನಾವು ಪ್ರಕರಣವನ್ನು ನಾವು ಭಾಗಿಯಾಗಿದ್ದೀನಿ ಅಂತ ಅವನು ಒಪ್ಕೊಂಡಿರ್ತಾನೆ. ಆ ಎರಡು ಕೇಸಸ್, ಒಂದು ಜಲ್ನಗರ್, ಒಂದು ಎ ಪಿ ಎಂ ಸಿ, ಒಂದು ಆದರ್ಶ್ ನಗರ್, ಒಟ್ಟು ಮೂರು ಕೇಸಸ್ ಆಗಿರ್ತವೆ. ಈ ಮೂರು ಕೇಸಸ್ ಅನ್ನು ಸೇರಿ ಒಟ್ಟು ಮುನ್ನೂರ ಅರವತ್ತು ಆರು ಗ್ರಾಮ್ ಅಷ್ಟು ಬಂಗಾರ ಬಂಗಾರದ ಆಭರಣಗಳನ್ನು ನಾವು ವಶಕ್ಕೆ ಪಡೆದಿದ್ದೀವಿ. ಅದರ ಜೊತೆಗೆ ಸುಮಾರು ಮುನ್ನೂರು ಗ್ರಾಮ್ ಬೆಳ್ಳಿಯ ಆಭರಣಗಳು ಸಹ ವಶಕ್ಕೆ ಪಡೆದಿದ್ದೀವಿ. ಒಟ್ಟು ಸೇರಿ ಮುದ್ದೆಮಾಲವನ್ನು ಒಟ್ಟು ಸೇರಿ ಇಪ್ಪತ್ತಾರು ಲಕ್ಷ ಎಂಬತ್ತೆರಡು ಸಾವಿರ ಅಷ್ಟು ಕಿಮ್ಮತ್ತಿನ ಮುದ್ದೆಮಾಲವನ್ನು ವಶಕ್ಕೆ ಪಡೆಯುವುದರಲ್ಲಿ ನಮ್ಮ ತಂಡ ಯಶಸ್ವಿಯಾಗಿರುತ್ತದೆ. ಈ ಅದೇ ರೀತಿ ಈ ಮೂರು ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ದೀವಿ. ಇದರ ಜೊತೆಗೆ ಇನ್ನೂ ಕೆಲವು ಕೇಸಸ್ಸಲ್ಲಿ ಸಹ ನಾವು ಶೋಧ ಕಾರ್ಯ ಅಥವಾ ಪತ್ತೆ ಕಾರ್ಯ ಮಾಡಿ ನಡೆಸ್ತಾ ಇದ್ದೀವಿ. ಅದರಲ್ಲಿ ಸಹ ಏನು ಸಾಕ್ಷ್ಯಗಳು ಇದ್ದಾವೆ. ಮೊನ್ನೆ ಮೊನ್ನೆ ಆದಂತಹ ಒಂದು ಮುದ್ದೆಬಿಹಾಳ್ ಕೇಸಲ್ಲಿ ಸಹ ಒಂದು ರಾಬರಿ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಒಬ್ಬ ಕೊಲ್ಹಾಪುರದ ಒಬ್ಬ ಉದ್ಯಮಿಗೆ ಕಾರಲ್ಲಿ ಹೋಗ್ತಿರುವಾಗ ಇಬ್ರು ಜನ ಬೈಕಲ್ಲಿ ಬಂದವರು ಅಡ್ಡಗಟ್ಟಿ ಅವನ ಕಡೆಯಿಂದ ಗೋಲ್ಡ್ ಚೈನ್ ಮತ್ತೆ ಕೆಲವು ಕ್ಯಾಶ್ ಮತ್ತೆ ಮೊಬೈಲ್ ಅನ್ನು ತಗೊಂಡು ಹೋಗಿರ್ತಾರೆ. ಅದನ್ನು ಸಹ ನಾವು ಒಂದು ದಿವಸದಲ್ಲಿನೇ ಪತ್ತೆ ಹಚ್ಚಿ ಅದರಲ್ಲಿ ಸಹ ಮೂರು ಜನರಿಗೆ ನಿಪ್ಪಾಣಿಯಿಂದ ನಾವು ದಸ್ತಗಿರಿ ಮಾಡಿದ್ದೀವಿ. ಸೊ ಪ್ರಾಪರ್ಟಿ ಅಫೆನ್ಸ್ ಸಲುವಾಗಿ ಏನೋ ಎಚ್ ಬಿ ಟಿ ನಡೀತಿದ್ದಾವೆ ಅಥವಾ ಅಂಥ ಕೇಸಸ್ ಏನು ನಡೀತಿದ್ದಾವೆ, ಅದರ ಬಗ್ಗೆ ಈಗಾಗಲೇ ಬಹಳ ಮುತುವರ್ಜಿ ವಹಿಸಿ ಬಹಳ ಗಂಭೀರವಾಗಿ ಪರಿಗಣಿಸಿ ಅದರ ಮೇಲೆ ನಮಗೆ ಸಕ್ಸಸ್ ಸಿಗ್ತಾ ಇದೆ. Thank you.
ಮತ್ತು ಏನು ಟೀಮ್ ಎಫರ್ಟ್.
ಅದು ಇದರಲ್ಲಿದೆ ಅಲ್ಲ,
ಹ್ಞೂ ಸರ್.
ಇದು ನೋಡ್ರಿ, ಇದು ಸರ್ಕಲ್ ಇನ್ಸ್ಪೆಕ್ಟರ್ ಗೋಲ್ ಗುಂಬಜ್ ಮತ್ತೆ ಅವ್ರದ್ದು ಎಲ್ಲ ಪಿ ಎಸ್ ಐಗಳು, P S I Adarsh Nagar, P S I Jalnagar ಮತ್ತೆ ಪಿ ಎಸ್ I Gol Gumbaz ಮತ್ತೆ ಅವ್ರ ತಂಡ ಎಲ್ಲ ಸಿಬ್ಬಂದಿಗಳು ಸೇರಿ ಬಹಳ ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಅಪ್ರಿಷಿಯೇಷನ್ ಲೆಟರ್ ಮತ್ತೆ ಬಹುಮಾನ ಸಹ ಈಗ ಕೊಡ್ತಾ ಇದ್ದೀವಿ. Thank you.
Sir, ಈ ಪ್ರಕರಣ ಭೇದಿಸುವ ಏನು ಸಿಕ್ಕಿಲ್ಲ ಸರ್ ಇದು?
ಅದನ್ನ ಹೇಳಕ್ಕೆ
ನೋಡಿ, ಇದರಲ್ಲಿ ನಾವು ಪ್ರತಿಯೊಂದು ಪ ಸ್ಥಳವನ್ನು ನಾವು ಸೈಂಟಿಫಿಕ್ ಆಗಿ ನಾವು ವೈಜ್ಞಾನಿಕ ವೈಜ್ಞಾನಿಕವಾಗಿ ಪರಿಶೀಲಿಸ್ತೀವಿ. ಅದರಲ್ಲಿ ಏನೇ ಆಗಲಿ, ಸಿ ಸಿ ಟಿ ಫುಟೇಜ್ ಆಗಲಿ ಅಥವಾ ಬೇರೆ ಯಾವುದು ಕ್ಲೂಸ್ ಆಗಲಿ, ಅದನ್ನು ಪ್ರತಿಯೊಂದಕ್ಕೆ ನಾವು ಪರಿಗಣಿಸಿ, ಮತ್ತು ನಮ್ಮಲ್ಲಿ ಹಳೆಯ ಯಾರ್ಯಾರು ಈ ರೀತಿ ಪ್ರಾಪರ್ಟಿ ಆಫೆನ್ಸ್ ಮಾಡಿರ್ತಾರೆ, ಯಾರ್ಯಾರು ಮಾಡಿರಬಹುದು, ಅವ್ರದ್ದು ಸಹ ಮಾಹಿತಿ ಏನಿದೆ ಅದು ಎಲ್ಲರಿಗೂ ಕರೆಸಿ ಮತ್ತು ಎಲ್ಲ ಆಯಾಮಗಳಿಂದ ಮಾಡಿ ಇದನ್ನು ಮಾಡಿರ್ತೀವಿ. ಸೊ ಒಂದು ಅಂತ ಇಲ್ಲ, ಬಟ್ ಕಂಟಿನ್ಯೂಸ್ ಎಫರ್ಟ್ ಇದೆ. ಬೇರೆ ಸಹ ಇನ್ನು ಕೆಲವು ಕೇಸಸಲ್ಲಿ ನಮಗೆ ಕ್ಲೂಸ್ ಇದ್ದಾವೆ, ನೋಡೋಣ ಅದರಲ್ಲಿ ಸಹ ಏನಾಗ್ತದೆ. ಆರೋಪಿ ಸಿಕ್ಕಿದ ನಂತರ ಮುಂದಿನ ಪ್ರೋಗ್ರೆಸ್ ನಾವು ನಿಮಗೆ ಅಪ್ಡೇಟ್ ಮಾಡ್ತೀವಿ.
ಫಿಂಗರ್ ಪ್ರಿಂಟ್ ಸಿಗುತ್ತೆ.
ಆಯ್ತು, thank you.
Sir, ಇದು ಮುದ್ದೇಬಿಹಾಳ ಪ್ರಕರಣದ ಸರ್, ಮುದ್ದೇಬಿಹಾಳ
मोबाइल के दी सारी फिंगर
ಮುದ್ದೇಬಿಹಾಳ ಪ್ರಕರಣ ಮುದ್ದೇಬಿಹಾಳ ಪ್ರಕರಣದಲ್ಲಿ ನೋಡಿ, ಉದ್ಯಮಿ ಅವರ ಜೊತೆ ಇರುವಂಥ ಡ್ರೈವರ್ ಅವನ ಮೇಲೆ ಸಂಶಯ ಪಟ್ಟು ಅವನದು ಮೂಮೆಂಟ್ ನೋಡಿ ಅವನಿಂದ ಫಸ್ಟ್ ಟ್ರೇಸ್ ಮಾಡಿ ಆ ರೀತಿ ನಾವು ಭೇದಿಸಿದ್ರಲ್ಲಿ ಯಶಸ್ವಿಯಾಗಿರ್ತೀವಿ.
ಪ- ಪ್ರಕರಣ ಸರ್, ಡೀಟೇಲ್ ಆಗಿ.
ಅದರಲ್ಲಿ ಒಟ್ಟು ಮೂರು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಅದು ಬಹಳ ಕ್ಷಿಪ್ರ ಕಾರ್ಯಾಚರಣೆ. ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಪ್ರಕರಣ ಆಗಿರುತ್ತದೆ, ಮಧ್ಯಾಹ್ನ ಸುಮಾರಿಗೆ ನಮಗೆ ವರದಿ ಆಗಿರುತ್ತದೆ. ಗೊತ್ತಾದ ತಕ್ಷಣ ಅದನ್ನೆಲ್ಲ ಫಾಲೋಅಪ್ ಮಾಡಿ ಅದೇ ರಾತ್ರಿಯಲ್ಲಿ ಮತ್ತು ಒಂದು ದಿವಸದಲ್ಲಿ ಇಪ್ಪತ್ನಾಲ್ಕು ತಾಸಲ್ಲಿ ಪ್ರಕರಣವನ್ನು ನಾವು ಭೇದಿಸಿರ್ತೀವಿ. ಮತ್ತು ಆ ಮುದ್ದೆ ಮನೆಯನ್ನು ಸಹ ಇಂಟ್ಯಾಕ್ಟ್ ಅದು ರಿಕವರ್ ಆಗಿದೆ.
ಅವ್ನು ಡ್ರೈ ಡ್ರೈವರ್ನ ಇಂಟಿಮೇಷನ್ ಕೊಟ್ಟು ಅವ್ರಿಗೆ ಕಳ್ಳ ಕರ್ಸಿ.
ಹೌದು, ಡ್ರೈವರೇ ಅದರಲ್ಲಿ ಇನ್ವಾಲ್ವ್ ಆಗಿ ಇಂಟಿಮೇಷನ್ ಕೊಟ್ಟಿರ್ತಾನೆ. ಅಲ್ಲಿ ಅವರು ಅವ್ರು ಕೊಟ್ಟ ಮಾಹಿತಿ ಪ್ರಕಾರ ಇಬ್ಬರು ಜನ ಬಂದು ಬೈಕಲ್ಲಿ ಬಂದು ಅಡ್ಡ ಅಡ್ಡಗಟ್ಟಿ ಈ ಸುಲಿಗೆಯನ್ನು ಮಾಡಿರ್ತಾರೆ. ಸೊ ಆ ರೀತಿ ಸ್ವಲ್ಪ ಡ್ರೈವರ್ಗೆ ಫಸ್ಟ್ ಇಂಟ್ರೋಗೇಟ್ ಮಾಡಿದಾಗ ಒಪ್ಕೊಂಡಾಗ ನಾವು ಎಲ್ಲ ಮೂರು ಜನರಿಗೆ ದಸ್ತಗಿರಿ ಮಾಡಿದ್ವಿ.
ಅದರಲ್ಲಿ ಡ್ರೈವರ್ ಯಾರು ಸರ್ ನಿನ್ನೆ ಅರೆಸ್ಟ್ ಆದವರು?
ಯಾರಪ್ಪ ಡ್ರೈವರ್?
ನಿನ್ನೆ ಒಂದು ಕಳ್ಸಿ
ಮೂರು ಜನ ಇದ್ರು.
ಡೀಟೇಲ್ಸ್ ನಿಮಗೆ ಬೇರೆ ಕೊಡ್ತೀನಿ, ಪ್ರೆಸ್ ಬ್ರೀಫಲ್ಲಿ ಇದೆ.
ಕಳ್ಸಿ
ನಾನು ಬೇರೆ ಬೇರೆ ಈ ಸದ್ಯಕ್ಕೆ ನನ್ನ ನನ್ನ ಹತ್ರ
ಅದೇ ಮೂವರು ಹೆಸರಿತ್ತು, ಅದರಲ್ಲಿ ಡ್ರೈವರ್
ಅದ
ಸದ್ಯಕ್ಕಿಲ್ಲ.
ಯಾರಂತ ಮೆನ್ಷನ್ ಇರಲಿಲ್ಲ.
ಹಾಂ, ಡ್ರೈವರ್ ಸ್ವಲ್ಪ ಗ್ರೂಪಲ್ಲಿ ಹಾಕಿದೆ.
ಆ ಡ್ರೈವರ್ನ ಹೆಸರು ಹೆಸರು ಹೇಳ್ಬಿಡ್ತೀನಿ, ಫಾಲೋ ಅಪ್ ಕೇಳೋಣ sir.
ಆಯ್ತು, thank you.
Sir sir ಈ ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತವೆ ಮನೆಗಳದ್ದೇನು ಎಚ್ಚರಿಕೆ ಏನಾರು?
ನೋಡಿ, ಕೆಲವು ಪ್ರಕರಣಗಳಲ್ಲಿ ನಾವು ಹೊರ್ತಿಯಲ್ಲಿ ಸಹ ಮೊನ್ನೆ ಮೂರ್ನಾಲ್ಕು ಮನೆಗಳಲ್ಲಿ ಆಗಿತ್ತು. ಅದರಲ್ಲಿ ಮನೆಯವರು ತಮ್ಮ ಮನೆಯನ್ನು ಕೀಲಿ ಹಾಕಿ ಬೇರೆ ಕಡೆ ಹೋಗಿರ್ತಾರೆ, ಅಥವಾ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ, ಅಥವಾ ಕೆಲವು ಕೇಸಲ್ಲಿ ಮೇಲೆ ಮಲಗಿರ್ತಾರೆ, ಕೆಳಗಡೆ ಎಲ್ಲ ಲಾಕ್ ಮಾಡಿ ಇಟ್ಟಿರ್ತಾರೆ. ಸೊ ಸ್ವಲ್ಪ ಅದನ್ನು ನಾವು ಮುಂಜಾಗೃತವಾಗಿ ಇದ್ದರೆ ಅಥವಾ ನೀವು ಹೋಗ್ತಾ ಇದ್ದೀರಿ ಅಂದರೆ ಪಕ್ಕದಲ್ಲಿ ಅಟ್ಲೀಸ್ಟ್ ಯಾರಿಗಾದ್ರೂ ತಿಳಿಸಿದರೆ, ಪೊಲೀಸರಿಗೆ ತಿಳಿಸಿದರೆ ಅದನ್ನು ನಮ್ಮ ಬೀಟ್ ಇರುತ್ತೆ. ರಾತ್ರಿ ಸಮಯದಲ್ಲಿ ನಾವು ಒಂದೊಂದು ಅಲ್ಲಿ ಒಂದು ಸುತ್ತ ಹಾಕು ಹಾಕಬಹುದು ಅಂತ ಸಂದರ್ಭದಲ್ಲಿ ನಮ್ಮ ರಾತ್ರಿ ಬೀಟ್ನೂ ಇರ್ತದೆ, ನಾವು ಅಲರ್ಟ್ ಆಗಿರ್ತೇವೆ ಅಷ್ಟೇ. ಆ ಏರಿಯಾದಲ್ಲಿ ಒಂದು ನಮ್ಮ ಬೀಟ್ ಸಹ ಹೋಗ್ತದೆ. ವಿಶೇಷವಾಗಿ ಸಿಟಿ ಏರಿಯಾದಲ್ಲಿ ಅಂಥ ಸಂದರ್ಭದಲ್ಲಿ ನಮ್ಮ ರೆಗ್ಯುಲರ್ ನೈಟ್ ಬೀಟ್ ಇರ್ತದೆ.
ಅಲ್ಲಪ್ಪ, ಮೊನ್ನೆದು ಡ್ರೈವರ್ನ ಹೆಸರೇನು ರೀ ಒಂದು?
ಆವಾಗ ಇದನ್ನು ಬಹಳ ಪರಿಣಾಮಕಾರಿಯಾಗಿ ನಾವು ಜಾರಿಗೆ ತರಬಹುದು.
ಸರ್ ಸರ್ ಇನ್ನೊಂದು ಚಡ್ಡಿ ಗ್ಯಾಂಗ್ ಏನಾದ್ರು ಪ್ರಕರಣ ಇದೆ, ಏನಾದ್ರು ಪತ್ತೆ ಹಚ್ಚೋದು ಏನಾದ್ರು ಇದಾಗಿದೆ ಸರ್?
ಆ ಡ್ರೈವರ್ ರಾಬ್ರಿ ಕೇಸ್ನಾಗ ಡ್ರೈವರ್ ಹೆಸರೇನು?
ಚಡ್ಡಿ
ಅದು ರಿಫೈರ್ ಬೇರೆ ಇದೆಯಪ್ಪ. ಅದು ಯಾವ ಪ್ರಕರಣ?
ಚಡ್ಡಿ ಗ್ಯಾಂಗ್ ಮಂಕಿ ಕ್ಯಾಪ್ ಹಾಕೊಂಡು
ನೋ, ಅದಕ್ಕೆ ಎಫರ್ಟ್ ನೋಡಿ ಇನ್ನೂ ನಡೀತಾ ಇದೆ. ಅದಕ್ಕೆ ಏನು ನಮಗೆ ಇನ್ನೂ ಕ್ಲೂ ಸಿಕ್ಕಿಲ್ಲ. ಪ್ರಾಪರ್ಟಿ ಆಫೆನ್ಸಸ್ ಅಲ್ಲಿ ಕ್ಲೂ ಸಿಕ್ಕಾಗ ಒಂದು ಕ್ಲೂ ಆದರೂ ಸಿಗಬೇಕು. ಸಿಕ್ಕಿದ್ರೆ ನಾವು ಬೇಗ ಡಿಟೆಕ್ಷನ್ ಆಗ್ತದೆ. ಕ್ಲೂ ಸಿಕ್ಕಿಲ್ಲ ಅಂದರೆ ಸ್ವಲ್ಪ, ಬಟ್ ನಾವು ಒಂದು ಪ್ರಯತ್ನ ಬಿಟ್ಟಿಲ್ಲ, ಇನ್ನೂ ಎಫರ್ಟ್ ನಡೀತಾ ಇದೆ.
ಇಲ್ಲ ಸರ್, ರಾಕೇಶ್
ಸರ್, ಅದು ಕರಾವಳಿ ಭಾಗದಲ್ಲಿ.
ಅದೇ ಥರ ಗ್ಯಾಂಗ್ ಒಂದು ಕಳ್ಳತನ ಮಾಡಿ ಸಿಕ್ಕಾಕೊಂಡ್ರು ಸರ್, ಅದಕ್ಕೆ ಲಿಂಕ್ ಇದೆ ಸರ್?
ಬಟ್ ಅದು ನಮ್ಮ ಇದರಲ್ಲಿ ನಮ್ಮಲ್ಲಿ ಅವರು ಆಫೆನ್ಸ್ ಮಾಡಿಲ್ಲ.
ಇಲ್ಲ ಸರ್, ಅದು ಮೊನ್ನೆ ಅದ ಇದಕ್ಕೆ ಚಿಕ್ಕಮಗಳೂರಾಗ ಎಲ್ಲೇ ಹಿಡ್ದಿದ್ರಲ್ಲ ಸರ್, ನಮ್ಮ ಪಿ ಎಸ್ ಐಗೆ ಅಲ್ಲಿ ಕಳಿಸ್ಕೊಟ್ಟಿದ್ವಿ ಸರ್.
ಹಾ, ಕಳಿಸ್ಕೊಟ್ಟಿದ್ದೀವಿ,
ಅಲ್ಲಿ ಕಳಿಸ್ಕೊಟ್ಟು ವೆರಿಫೈ ಮಾಡಿದ್ದೀವಿ. ಆ ಟೀಮ್ ಇಲ್ಲಿ ಬಂದು ಇದಾಗಿಲ್ಲ.
ಆ ಟೀಮ್ ಇಲ್ಲಿ ಬಂದಿಲ್ಲ.
ಆಮೇಲೆ ಅವ್ರ ಫೋಟೋ ಮತ್ತು ಇಲ್ಲಿ ಇದ್ದಂಥ ನಮ್ಮಲ್ಲಿ ಫುಟೇಜ್ ಸಿಕ್ಕಿದಾವಲ್ಲ, ಅದಕ್ಕೆ ಟ್ಯಾಲಿ ಮಾಡಿದ್ವಿ, ಅದು ಡಿಫ್ರೆಂಟ್ ಇದೆ.
ಹ್ಮ್ ಆಯ್ತು, thank you.
Sir, ಸಂಡೇನು ಸ್ಪೆಷಲ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.